ಹಾಯ್ ಹಲೋ ನಮಸ್ತೆ ಗೆಳೆಯರೆ, ನಿಮ್ಮ Agri Tech Kannada ಚಾನಲ್ಗೆ ಸ್ವಾಗತ. ಇಂದಿನ ಮಾಹಿತಿ ಬಂದು ಏನಪ್ಪ ಅಂತ ಹೇಳಿದ್ರೆ, ಒಂದು ಸ್ವಲ್ಪ ಒಂದು ಟೆಕ್ನಿಕ್ ಯೂಸ್ ಮಾಡಿ ಬೇಸಿಗೆದಲ್ಲಿ ಏನಾದರೂ ಸಸಿ ಪೇಪರ್ ಬೆಡ್ಡಲ್ಲಿ ಟೊಮೊಟೊ ಸಸಿ ಅಂಟ್ದಿರ ಇದೆ ಅಂತ ಹೇಳ್ಬಿಟ್ಟು ಏನಾದರೂ ಯಾರಾದರೂ ಯೋಚನೆ ಮಾಡೋರಿದ್ದರೆ ಅವ್ರಿಗೋಸ್ಕರ ಈ ವಿಡಿಯೋ. ಸೊ ಈ ವಿಡಿಯೋ ಪೂರ್ತಿ ನೋಡಿ, ಮಾಹಿತಿ ತಗೊಂಡು ನಂತರ ಇಷ್ಟ ಆದರೆ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಂಡು ವಿಡಿಯೋಸ್ನ ಆದಷ್ಟು ಲೈಕ್ ಮಾಡಿ. ಆಮೇಲೆ ಪಕ್ಕದಲ್ಲಿ ಒಂದು ಗಂಟೆ ಇರುತ್ತೆ, ಅದನ್ನು ಒಂದ್ಸಲಿ ಒತ್ಬಿಟ್ರೆ ನಾನು ಮಾಡೋ ಎಲ್ಲ ವೀಡಿಯೋಸು ನಿಮಗೆ ಅಪ್ಡೇಟ್ಸ್ ಬರ್ತಾ ಇರುತ್ತೆ ಸ್ನೇಹಿತರೆ. ಸೊ ಈಗ ಬೇಸಿಕ್ ಏನು ಇವತ್ತಿನ ಮಾಹಿತಿ ಏನಪ್ಪ ಅಂತ ಹೇಳಿದ್ರೆ, ಟೊಮೊಟೊ ಸಸಿ ಬೇಸಿಗೆದಲ್ಲಿ ಪೇಪರ್ ಬೆಡ್ಡಲ್ಲಿ ಅಂಟ್ಸೋಕ್ಕಾಗಲ್ಲ ಅಂತ ಕೆಲವೊಂದು ಕಂಪ್ಲೇಂಟ್ ಬಂತು. ಸೊ ಅದಕ್ಕೆ ಯಾವ ಮೆಥಡ್ನ ಇಲ್ಲಿ ಫಾಲೋ ಮಾಡಿಸಿದ್ದೀನಿ, ಮತ್ತು ಸಸಿ ಯಾವ ರೀತಿ ಇದೆ, ಸೊ ಎಷ್ಟು ದಿನ ಆಗಿದೆ ಸಸಿಗೆ, ಮತ್ತು ಗ್ಲಾಸ್ ಇರೋ ಸಸಿಗೂ ಇಲ್ಲದೆ ಇರೋ ಸಸಿಗೂ ಏನು ವ್ಯತ್ಯಾಸ ಇದೆ, ಸೊ ಇದೆಲ್ಲ ಡಿಫ್ರೆನ್ಸಸ್ ಎಲ್ಲ ಈ ವಿಡಿಯೋದಲ್ಲಿ ನೀವು ನೋಡ್ತೀರಾ ಸ್ನೇಹಿತರೆ. ಸೊ ನೋಡ್ತಿರ್ಬೋದು ನೀವು, ನೋಡೋದಾದರೆ ಇದು 13 ದಿನದ ಸಸಿ ಸ್ನೇಹಿತರೆ. ಸಸಿ ನಾಟಿ ಮಾಡಿ 13 ದಿನ ಆಗಿದೆ. 13 ದಿನಕ್ಕೆ ನೀವು ನೋಡ್ತಿರ್ಬೋದು ಯಾವ ರೀತಿ ಇದೆ ಅಂತ ಹೇಳ್ಬಿಟ್ಟು ಸಸಿ ಡೆವಲಪ್ಮೆಂಟ್ ಎಲ್ಲ. ಈಗ ಎಲ್ಲ ಲಾಕು ಇದು ಚಿಗುರೆಲ್ಲ ಓಪನ್ ಆಗಿ ಈಗ ಇನ್ನೇನು ಬೇರು ಚೆನ್ನಾಗಿ ಬಿಟ್ಟು ಈಗ ಗಿಡ ಹೆಲ್ತಿಯಾಗಿ ಬರ್ತಾ ಇದೆ ಸ್ನೇಹಿತರೆ. ಸೊ ಏನಕ್ಕಪ್ಪ ಇವತ್ತು ವಿಡಿಯೋ ಮಾಡ್ತಾ ಇರೋ ಉದ್ದೇಶ ಅಂತ ಹೇಳಿದ್ರೆ, ನಿಮಗೆ ನೋಡ್ತಿರ್ಬೋದು ಈ ಗ್ಲಾಸು ಏನಕ್ಕಪ್ಪ ಹಾಕಿದ್ದೀರಾ ಅಂತ ಹೇಳಿದ್ರೆ, ಈ ಪೇಪರ್ ಬಿಸಿ ಏನಿದೆ, ಈ ಪೇಪರ್ ಬಿಸಿ ಬಂದು ಈ ಕಾಂಡಕ್ಕೆ ತಗಲ್ದಾಗ ಈ ಕಾಂಡ ಏನಾಗುತ್ತೆ, ಸ್ವಲ್ಪ ಒಣಗದಂಗಾಗಿ ಗಿಡನೇ ಬಿದ್ದೋಗ್ಬಿಡುತ್ತೆ. ಬಿದ್ದಾಗ ಪೇಪರ್ ಮೇಲೆ ಬಿದ್ದಾಗ ಏನಾಗುತ್ತೆ, ಗಿಡ ಆಟೋಮೆಟಿಕ್ಕಾಗಿ ಏನು ಮಧ್ಯಾಹ್ನದ ಬಿಸಿಗೆ ಬರ್ನಾದಂಗೆ ಆಗುತ್ತೆ ಸ್ನೇಹಿತರೆ. ಇದರಿಂದ ಸಸಿ ಅಂಟಿಸೋದಕ್ಕೆ ಒಂದು ಸ್ವಲ್ಪ ತೊಂದರೆ ಆಗುತ್ತೆ. ಸೊ ಆದ ಕಾರಣ ನಾವು ಈ ಪೇಪರ್ ಗ್ಲಾಸಸ್ನ ಯೂಸ್ ಮಾಡಿಕೊಂಡು ಈ ರೀತಿ ಕಾಂಡಕ್ಕೆ ಏನು ತೊಂದರೆ ಇಲ್ದಿರೋ ರೀತಿಯಲ್ಲಿ ನಾವು ಒಂದು ಸಸಿನ ಯಾವ ಅಂಟಿಸ್ಕೊಳ್ಳೋದಕ್ಕೆ ತುಂಬಾ ಹೆಲ್ಪ್ ಆಗುತ್ತೆ ಸ್ನೇಹಿತರೆ. ಇನ್ನು ಡಿಫ್ರೆನ್ಸ್ ನೋಡೋದಾದರೆ ಕಾಂಡ ಇದು ಪೇಪರ್ ಗ್ಲಾಸ್ ಇರೋ ಸಸಿ ಇಲ್ದಿರೋ ಸಸಿಗೆ ವ್ಯತ್ಯಾಸ ನೋಡೋದಾದರೆ ಇಲ್ಲಿ ನೀವೇ ಗಮನಿಸ್ಬೋದು. ಈ ಪೇಪರ್ ಇರೋ ಗ್ಲಾಸ್ ಸಸಿ ಯಾವ ರೀತಿ ಡೆವಲಪ್ಮೆಂಟ್ ಆಗಿದೆ, ಇಲ್ಲದೆ ಇರೋ ಸಸಿ ಯಾವ ರೀತಿ ಆಗಿದೆ ನೀವು ಗಮನಿಸ್ಬೋದು ಸ್ನೇಹಿತರೆ. ಇಲ್ಲಿ ನೋಡಿ ಯಾವ ರೀತಿ ಇದೆ ಇದು, ಈ ಸಸಿಗೂ ಈ ಸಸಿಗೂ ತುಂಬಾ ವ್ಯತ್ಯಾಸ ಇದೆ. ಮತ್ತು ಇನ್ನೊಂದು ಪೇಪರ್ ಬಿಸಿಗೆ ಯಾವ ರೀತಿ ಅಪ್ಪ ಆಗುತ್ತೆ ಅಂತ ಹೇಳಿದ್ರೆ ನಿಮಗೆ ಅದಕ್ಕೂ ಒಂದು ಉದಾಹರಣೆ ತೋರಿಸ್ಬಿಡ್ತೀನಿ ಸ್ನೇಹಿತರೆ, ಬನ್ನಿ. ಸೊ ಇಲ್ಲಿ ನೀವು ಗಮನಿಸಿ ಇದನ್ನ ನೋಡಿ, ಇದು ಎಷ್ಟು ಚೆನ್ನಾಗಿದೆ ಕಾಂಡ ಸ್ಟಿಫ್ ಆಗಿ ಯಾವುದೇ ರೀತಿಯಾದ ನಿಮಗೆ ಕಾಂಡದ ಹತ್ರ ಯಾವುದೇ ರೀತಿಯಾದ ಪ್ರೆಸ್ ಆಗಿರೋ ರೀತಿಯಲ್ಲಿ ಅಥವಾ ಕೊಳೆತ ರೀತಿಯಲ್ಲಿ ಏನೂ ಕಾಣಿಸ್ತಾ ಇಲ್ಲ ಸ್ನೇಹಿತರೆ. ಸೊ ಇದು ಏನು ತೊಂದರೆ ಇಲ್ದಿರ, ಬಿಸಿ ಇಲ್ದಿರ ಇದೆ. ಸೊ ಇನ್ನು ಪಕ್ಕದಲ್ಲಿರೋದು ನೋಡಿ ಸ್ನೇಹಿತರೆ, ಇಲ್ಲಿರೋ ಗ್ಲಾಸ್ ಈಗ ಗಾಳಿಗೆ ಆರೋಗ್ಬಿಟ್ಟಿದೆ. ಸೊ ಮಧ್ಯಾಹ್ನದ ಬಿಸಿಗೆ ಏನಾಗುತ್ತೆ, ಈ ಪೇಪರ್ ಸುತ್ತು ಕಾದಾಗ ಈ ಬಿಸಿಗೆ ಏನಾಗುತ್ತೆ, ಇಲ್ಲಿ ಕಾಂಡನೇ ಒಂದು ಸ್ವಲ್ಪ ಸುಟ್ಟಂಗಾಗಿ ಈ ಸಸಿ ಡೆವಲಪ್ ಆದರೆ ಆಯಿತು, ಇಲ್ಲಂತೇಳಿದ್ರೆ ಇದು ಇಲ್ಲಿಗೆ ಒಣಗ್ತಂದರೆ ಇದು ಬ್ರೇಕ್ ಆಗಿ ಪೇಪರ್ ಮೇಲೆ ಬಿದ್ದು ಒಣಗೋಗುತ್ತೆ ಸ್ನೇಹಿತರೆ. ಸೊ ಇದಕ್ಕೆ ನೋಡಿ ಇಷ್ಟು ಮಾತ್ರ ನಮ್ಗೆ ಈ ರೀತಿ ಹಾಕಿದಾಗ ಏನಾಗುತ್ತೆ, ಇದು ಸ್ಟಿಫಾಗಿ ನಿಂತ್ಕೊಳ್ಳುತ್ತೆ. ಈ ಪೇಪರ್ನ ಬಿಸಿ ಈ ಕಾಂಡಕ್ಕೆ ತಗುಲೋದಿಲ್ಲ. ಸೊ ಚೆನ್ನಾಗಿ ಗಿಡ ನಮಗೆ ಡೆವಲಪ್ಮೆಂಟ್ ಆಗುತ್ತೆ ಸ್ನೇಹಿತರೆ. ಸೊ ಇದು ಒಂದು ನಿಮಗೆ ಪುಟ್ಟದಾದ ಮಾಹಿತಿ ಅಂದ್ಕೊಳ್ಳಿ. ಯಾಕಂತ ಹೇಳಿದ್ರೆ ತುಂಬ ಜನ ಸಸಿ ತುಂಬ ಪ್ರಾಬ್ಲಮ್ ಆಗಿದೆ, ಹೋಗಿದೆ ಅಂತ ಹೇಳ್ಬಿಟ್ಟು ತುಂಬ ಜನ ಕಂಪ್ಲೇಂಟ್ಸ್ ಹೇಳಿದ್ರು. ಅವ್ರಿಗೆ ಈ ಮೆಥಡ್ನ ಹೇಳ್ಕೊಟ್ಟಿದ್ದೀನಿ. ಫಾಲೋ ಮಾಡಿರೋರು ಮಾಡಿರ್ಬೋದು, ಮಾಡದೇ ಇರೋರು ನನಗೆ ಗೊತ್ತಿಲ್ಲ. ಸೊ ನಾ ಆಲ್ರೆಡಿ ನಮ್ಮದು ಇದು ನಮ್ಮ ಅಂಕಲ್ ಅವ್ರ ತೋಟ ಆಗಿರೋ ಕಾರಣಕ್ಕೆ ಇವ್ರಿಗೆ ಈ ಮೆಥಡ್ನ ನಾನು ಹೇಳ್ಕೊಟ್ಟಿದ್ದೀನಿ. ಸೊ 13 ದಿನದ ಸಸಿ ಇಷ್ಟು ಮಾತ್ರ ಹೆಲ್ತಿಯಾಗಿದೆ ಸ್ನೇಹಿತರೆ. ಈ ವಿಡಿಯೋ ಯಾರ್ಯಾರು ನೋಡ್ತಾ ಇದ್ದೀರಾ, ದಯವಿಟ್ಟು ನೀವು ರೈತರನ್ನ ಬೆಳೆಸೋದಾದರೆ ಅಥವಾ ನಾನು ಕೊಡೋ ಕಂಟೆಂಟ್ಸ್ ಎಲ್ಲ ತುಂಬಾ ಇಷ್ಟ ಆದರೆ ನಿಮಗೆ ದಯವಿಟ್ಟು ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ವೀಡಿಯೋಸ್ನ ಲೈಕ್ ಮಾಡಿ, ಶೇರ್ ಮಾಡಿ. ಇಲ್ಲ ಅದು ನನಗೆ ಇದಾಗಲಿಲ್ಲ ಅಂತ ಹೇಳಿದ್ರೆ ನಾನು ಮಾಡಿನೂ ವ್ಯರ್ಥ ಸ್ನೇಹಿತರೆ. ವಿಡಿಯೋ ಒಂದು ಸ್ವಲ್ಪ ವೈರಲ್ ಆಗೋವರೆಗಾದ್ರೂ ನಮ್ಮನ್ನ ರೀಚ್ ಮಾಡಿಸಿ, ರೀಚ್ ಮಾಡಿಸಿದ್ರೆ ಇನ್ನಷ್ಟು ಹೊಸ ಹೊಸ ಮಾಹಿತಿ ನಾನು ನಿಮಗೋಸ್ಕರ ಕೊಡ್ತೀನಿ ಸ್ನೇಹಿತರೆ. ಸೊ ಇದು ಒಂದು ಮೆಥಡ್ ಆಯಿತು. ಇನ್ನು ಸಸಿ ಹೋಗೋ ಟೈಮಲ್ಲಿ, ಹೋಗುತ್ತೆ ಅನ್ನೋ ಟೈಮಲ್ಲಿ ನಾರ್ಮಲ್ಲಾಗಿ ನೀವು ಪೇಪರ್ ಇಲ್ಲದೆ ಇರೋ ಬೆಡ್ಡಲ್ಲೇ ಬೆಳೆದಾಗಲೂ ಅಷ್ಟೇ ಸ್ನೇಹಿತರೆ, ಪೇಪರ್ ಇಲ್ಲದೆ ಇರೋ ಬೆಡ್ಡಲ್ಲಿ ಬೆಳೆದಾಗಲೂ ಅಷ್ಟೇ ನಿಮ್ಗೇನಾಗುತ್ತೆ, ಸಸಿ ಏನಾದರೂ ಮಧ್ಯಾಹ್ನ ಬಿಸಿಗೆ ಇದಾಗುತ್ತೆ ಅಂತ ಹೇಳಿದ್ರೆ ಸಸಿ ನಾಟಿ ಮಾಡೋಕ್ಕೆ ಮೊದಲು ತುಂಬ ಚೆನ್ನಾಗಿ ನೆಲಕ್ಕೆ ನೀರು ಹಾಯಿಸಿ, ಅದಾದಮೇಲೆ ನೆಕ್ಸ್ಟ್ ಡೇ ಬಂದು ಒಂದು 2 ಟೈಮು ನೀರನ್ನ ಡ್ರಿಂಚಿಂಗ್ ಮಾಡಿದ್ದಾದರೆ ಬುಡ ಎಲ್ಲ ಒಂದು ಸ್ವಲ್ಪ ಮಣ್ಣು ಪ್ಯಾಕ್ ಆಯಿತು ಅಂತ ಹೇಳಿದ್ರೆ ಸಸಿ ಹೋಗೋದು ಅದರಲ್ಲೂ ನಿಮಗೆ ಕಂಟ್ರೋಲ್ ಮಾಡ್ಬೋದು. ಒಂದು 2 ದಿನ ಒಂದು ಎರಡೆರಡು ಟೈಮು ಬೆಳಗ್ಗೆ ಬಿಸಿಲು ಏರೋಕ್ಕೆ ಮೊದಲು ಸಂಜೆ ಬಿಸಿಲು ಕಡಿಮೆ ಆಗೋ ಟೈಮಲ್ಲಿ 2 ಸಲ ಡ್ರಿಂಚಿಂಗ್ ಕೊಟ್ರೇನು ನೀವು ಸಸಿನ ಹೋಗದೇ ಇರೋ ರೀತಿಯಲ್ಲಿ ಕಾಪಾಡ್ಕೋಬೋದು. ಅದನ್ನು ಹೊರತುಪಡಿಸಿ ಇನ್ನೊಂದು ನೆಕ್ಸ್ಟ್ ಮೆಥಡ್ ಏನಪ್ಪ ಅಂತ ಹೇಳಿದ್ರೆ, ಇಲ್ಲಿ ಗಮನಿಸೋದಾದರೆ ನೀವು ನೋಡ್ತಿರ್ಬೋದು, ಇದೇನಿದೆ ಸ್ಪ್ರಿಂಕ್ಲರ್ ಇರಿಗೇಷನ್ಗೆ ಸಿಸ್ಟಮ್ ಮಾಡಿದ್ದಾರೆ. ಇದು ಆ್ಯಕ್ಚುಲಿ ಇವರು ಕ್ಯಾರೆಟ್ ಬೆಳೀತಾ ಇದ್ದು ಕ್ಯಾರೆಟ್ಗೆ ಮತ್ತು ಸೊಪ್ಪಿನ ಬೆಳೆಗಳಿಗೆ ಹಾಕ್ಕೊಂತ ಇದ್ದಿದ್ದು ಸ್ಪ್ರಿಂಕ್ಲರು. ಸೊ ಇದನ್ನು ಇದಕ್ಕೆ ಅಳವಡಿಸಿದ್ದಾರೆ. ಏನಕ್ಕಪ್ಪ ಅಂತ ಹೇಳಿದ್ರೆ ಇವಾಗಿರೋ ಟೆಂಪರೇಚರ್ಗೆ ನಿಮಗೆ ನೋಡ್ತಿರ್ಬೋದು 37, 38 ಇಲ್ಲಿವರೆಗೂ ರೀಚ್ ಆಗಿದೆ ಸ್ನೇಹಿತರೆ ಟೆಂಪ್ರೇಚರು. ಈ ಟೆಂಪರೇಚರ್ ಏನಾಗುತ್ತೆ ಅಂತ ಹೇಳಿದ್ರೆ, ಈ ನೆಲ ಕಾದಿರುತ್ತೆ ಇವತ್ತೆಲ್ಲ. ಈ ನೆಲ ಎಲ್ಲ ಕಾದಾಗ ಮತ್ತೆ ಈ ಬಿಸಿ ಗಾಳಿ ಏನು ಈ ನೆಲದಲ್ಲಿರೋ ಬಿಸಿನ ಎತ್ತಿ ಗಿಡದ ಮೇಲೆ ಇದು ಮಾಡಿದಾಗ ಗಿಡ ಬೆಳವಣಿಗೆ ಕುಂಠಿತ ಆಗುತ್ತೆ ಸ್ನೇಹಿತರೆ. ಸೊ ಇದು ಗಿಡ ಬೆಳವಣಿಗೆ ಕುಂಠಿತ ಬೇಸಿಕ್ ಸ್ಟೇಜಲ್ಲೇ ಕುಂಠಿತ ಆಯ್ತು ಅಂತ ಹೇಳಿದ್ರೆ ನಮಗೆ ಹೆವಿಯಾದ ಗಿಡ ಮಾಡಲಿಕ್ಕೆ ಎಲ್ಲ ತೊಂದರೆ ಆಗುತ್ತೆ. ಸೊ ಆದ ಕಾರಣ ಸೇಫ್ಟಿ ಪ್ರಿಕಾಷನ್ಸ್ ನಿಮಗೆ ಬೇಕಾದರೆ ನೀರಿದ್ರೆ ನೀವು ಸಾಲಲ್ಲಿ ನೀರು ಹಾಯಿಸ್ಬೋದು, ಅಥವಾ ಈ ಸ್ಪ್ರಿಂಕ್ಲರ್ ಇರಿಗೇಷನ್ ಇದ್ದರೆ ಸ್ಪ್ರಿಂಕ್ಲರ್ ಇರಿಗೇಷನ್ನು ಬಳಕೆ ಮಾಡ್ಕೊಬೋದು. ಈಗ ನಾನು ಲಾಸ್ಟ್ 2 ಇಯರ್ಸಿಂದ ನಾನು ಮಾಡಿರೋ ವಿಡಿಯೋಸು ನಿಮಗೆ ಆಲ್ರೆಡಿ ನನ್ನ ಯೂಟ್ಯೂಬ್ ಚಾನಲಲ್ಲಿದೆ, ಅದನ್ನು ಲಿಂಕ್ನ ಡಿಸ್ಕ್ರಿಪ್ಷನಲ್ಲಿ ಹಾಕ್ತೀನಿ. ಆ ಎರಡು ಬೆಳೆಗಳಿಗೂ ಸ್ಪ್ರಿಂಕ್ಲರ್ ಅಳವಡಿಸಿದ್ದೆ ಸ್ನೇಹಿತರೆ. ಸೊ ಅದೇ ಮೆಥಡ್ನ ಇವರು ಅಳವಡಿಸಿದ್ದಾರೆ. ಈಗ ನೋಡ್ತಿರ್ಬೋದು, ಇದು ಸಪ್ರೇಟ್ ಪೈಪ್ಲೈನ್ ಮಾಡ್ಕೊಂಡಿದ್ದಾರೆ ಸ್ಪ್ರಿಂಕ್ಲರ್ ಇರಿಗೇಷನ್ಗೆ. ಇದು ಸಪ್ರೇಟ್ ಪೈಪ್ಲೈನ್ ಮಾಡಿ ಸ್ಪ್ರಿಂಕ್ಲರ್ ಇರಿಗೇಷನ್ಗೆ ಅದನ್ನು ಒಂದು ಬೆಡ್ ಬಿಟ್ಟು ಎರಡು ಬೆಡ್ ಬಿಟ್ಟು ಇನ್ನೊಂದು ಬೆಡ್ಗೆ ಅಂತ ಹೇಳಿದ್ರೆ, ಈಗ ಈ ಒಂದು ಸ್ಪ್ರಿಂಕ್ಲರ್ ಬಂದು ನಿಮ್ಗೆ ಆಲ್ಮೋಸ್ಟು ಒಂದು 6ರಿಂದ 8 ಅಡಿವರೆಗೂ ಚಿಮ್ಮುತ್ತೆ. ಸೊ ಆದ ಕಾರಣ ಎರಡು ಬೆಡ್ ಬಿಟ್ಟು ನೆಕ್ಸ್ಟ್ ಆ ಕಡೆ ಇರೋ ಬೆಡ್ಡಲ್ಲಿ ಸ್ಪ್ರಿಂಕ್ಲರ್ ಹಾಕಿದ್ದಾರೆ. ಸೊ ಈಗ ಏನಾಗುತ್ತಪ್ಪ, ಸ್ಪ್ರಿಂಕ್ಲರಲ್ಲಿ ನೀರು ಬಿಟ್ಟಾಗ ಟೋಟಲ್ ನೆಲ ಪೂರ್ತಿ ಏನಿದೆ, ಈ ತೋಟದ್ದು ಸರ್ಕಂಫರೆನ್ಸ್ ಏನಿದೆ ಪೂರ್ತಿ ನೀಟಾಗಿ ನೆನೆಯುತ್ತೆ. ಈ ರೀತಿ ನೆಂದಾಗ ಏನಾಗುತ್ತೆ ಅಂತ ಹೇಳಿದ್ರೆ ನೆಲದಲ್ಲಿರೋ ಶಾಖ ಬಿಸಿ ಗಿಡಕ್ಕೆ ತಾಗೋದಿಲ್ಲ. ಸೊ ಇದು ನಮ್ಮ ಕಡೆ ಮಾಡುವಂಥ ಮೆಥಡು. ಬೇರೆಯವರು ನಮಗಿಂತ ಚೆನ್ನಾಗಿ ಬೆಳೆಯೋರು ನಾರ್ಮಲಾಗಿ ಸ್ಪ್ರಿಂಕ್ಲರ್ ಇಲ್ಲದೇನೂ ಚೆನ್ನಾಗಿ ಬೆಳೀತಾರೆ. ಸೊ ಅವರಿಗೆ ವಾಟರ್ ಮ್ಯಾನೇಜ್ಮೆಂಟು ಎಲ್ಲ ಚೆನ್ನಾಗಿ ಗೊತ್ತಿರುತ್ತೆ. ಸೊ ಅಂಥವ್ರಿಗೆಲ್ಲ ಇದು ಈ ವಿಡಿಯೋ ಅಲ್ಲ. ದಯವಿಟ್ಟು ಯಾರಾದರೂ ಅಂಥ ಚೆನ್ನಾಗಿ ಬೆಳೆಯೋರಿದ್ರೆ ದಯವಿಟ್ಟು ಇದನ್ನು ಬೇಜಾರು ಮಾಡ್ಕೊಂಡಿರ ನೋಡೋದಾದರೆ ನೋಡಿ, ಇಲ್ಲ ಯಾರಿಗಾದ್ರೂ ಇನ್ನು ಮಾಹಿತಿ ಶೇರ್ ಮಾಡೋಂಗಿದ್ರೆ ಶೇರ್ ಮಾಡ್ಬೋದು ಸ್ನೇಹಿತರೆ. ಯಾಕಂತ ಹೇಳಿದ್ರೆ ಕೆಲವೊಬ್ರು ಹೇಳ್ತಾರೆ ಇವನೇನೋ ಇದನ್ನೆಲ್ಲ ಸಣ್ಣ ಪಣ್ಣ ವಿಡಿಯೋದೆಲ್ಲ ಹಾಕ್ತಾ ಇರ್ತಾನೆ ಹಾಗೆ ಹೀಗೆ ಅಂತ. ಸೊ ಅಂಥವ್ರಿಗೆ ದಯವಿಟ್ಟು ಇದೊಂದು ಮಾತು, ನಿಮ್ಗೆ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ ಅಥವಾ ಬಿಟ್ಟಾಕಿ, ತಲೆ ಕೆಡಿಸ್ಕೋಬೇಡಿ. ನೀವು ಚೆನ್ನಾಗಿ ಬೆಳೆಯೋದಾದ್ರೆ ಇದ್ದರೆ ನೀವು ಇನ್ನೂ ಒಂದಷ್ಟು, ನೀವು ಒಂದು ಚಾನಲ್ ಓಪನ್ ಮಾಡಿ, ನೀವು ವಿಡಿಯೋಸ್ ಹಾಕಿ, ನೀವು ಜನನ ಎಜುಕೇಟ್ ಮಾಡಿ, ನನಗೆ ತುಂಬ ಸಂತೋಷ ಆಗುತ್ತೆ ಅವಾಗಿನ್ನ. ಇನ್ನು ಕಾಮೆಂಟ್ ಸೆಕ್ಷನಲ್ಲಿ ಬಂದು ಯಾರಿಗಾದರೂ ಗೊತ್ತಿಲ್ಲದಿರೋರ್ಗೆ ಹೊಸ ಮಾಹಿತಿ ಇದ್ದರೆ ಅದನ್ನು ಕೊಡ್ಬೋದು ಸ್ನೇಹಿತರೆ. ಸೊ ಇದಿಷ್ಟು ಈಗ ಈ ಪೇಪರ್ ಗ್ಲಾಸ್ ಸಿಸ್ಟಮ್ ಏನಿದೆ, ಈ ಪೇಪರ್ ಗ್ಲಾಸ್ ಬಂದು 200 mlದು ಗ್ಲಾಸಸ್ ಹಾಕಿದ್ದೀನಿ ಸ್ನೇಹಿತರೆ. ಸೊ ಇದು ವೈಟ್ ಗ್ಲಾಸ್ ಚೂಸ್ ಮಾಡಿದ್ದು ಏನಕ್ಕಪ್ಪ ಅಂತ ಹೇಳಿದ್ರೆ ಬಿಸಿ ಅಷ್ಟೊಂದು ಜಾಸ್ತಿ ಅಬ್ಸರ್ವ್ ಆಗಲ್ಲ ಅನ್ನೋದಕ್ಕೆ ವೈಟ್ ಗ್ಲಾಸ್ ಚೂಸ್ ಮಾಡ್ಕೊಂಡಿದ್ದೀರಿ. ಸೊ ಇದಿಷ್ಟು ಈ ಸಸಿ ಅಂಟಿಸೋ ಮಾಹಿತಿ ಆಯಿತು. ಇನ್ನು ಈಗ ಬೇರು ಬಿಟ್ಟಿದ್ದಾಗಿದೆ, ಇದಕ್ಕೆ ಇನ್ನು ಗೊಬ್ಬರ ಕೊಡಬೇಕಾಗುತ್ತೆ. ಈಗ 19 ಹಾಲು ಫಸ್ಟು ಅಲ್ಲಿ 19 ಹಾಲು, ಮತ್ತು ಅದಾದ ನಂತರ ಹ್ಯೂಮಿಕ್ ಆ್ಯಸಿಡ್ ಒಂದು 2 ದಿನ ಆದಮೇಲೆ ಕೊಡಬೇಕು ಇಲ್ಲಿಂದ ಆಚೆಗೆ. ಮತ್ತು ಒಂದು ಸ್ಪ್ರೇ ಕೊಡಬೇಕಾಗುತ್ತೆ. ಇವಾಗ ಏನಪ್ಪ ಅಂತ ಹೇಳಿದ್ರೆ ಬೇಸಿಕ್ ಸ್ಟೇಜಲ್ಲಿ ಈಗ ಹಸಿರು ಸೊಳ್ಳೆ ಬರುತ್ತೆ. ಇಲ್ಲಿ ಕದಲಿಸಿದಾಗ, ಇಲ್ಲಿ ಶೇಕ್ ಮಾಡಿದಾಗ ಹಸಿರು ಸೊಳ್ಳೆ ಮತ್ತು ವೈಟ್ ಪ್ಲೇ ನೋಡ್ತಿರ್ಬೋದು. ನಿಮಗೆ ಕಾಣಿಸಲ್ಲ, ಇಲ್ಲಿ ಪೇಪರ್ ಮೇಲೆ ಝೂಮ್ ಆಗೋದಾದರೆ ನೋಡ್ತಿರ್ಬೋದು ಹಸಿರು ಸೊಳ್ಳೆಗಳು ಹೆಂಗೆ ಓಡಾಡ್ತಿದೆ ಅಂತ ಹೇಳ್ಬಿಟ್ಟು. ಇಲ್ಲಿ ನೋಡಿ, ಈ ಗಿಡಕ್ಕಿಡಿ ಇಲ್ಲಿ ನೋಡ್ತಿರ್ಬೋದು ಹಸಿರು ಸೊಳ್ಳೆ ಸ್ನೇಹಿತರೆ. ಸೊ ಈ ಹಸಿರು ಸೊಳ್ಳೆ ಇದೆ, ಮತ್ತು ವೈಟ್ ಪ್ಲೇ ಇದೆ, ಮತ್ತು ರಂಗೋಲಿ ಸ್ಟಾರ್ಟ್ ಆಗುತ್ತೆ. ರಂಗೋಲಿ ಇನ್ನೂ ಬಿದ್ದಿಲ್ಲ, ನೆಕ್ಸ್ಟು ಸ್ಟಾರ್ಟ್ ಆಗುತ್ತೆ. ಇದಕ್ಕೆ ಬೇಸಿಕ್ ಸ್ಪ್ರೇ ಬಂತು ಏನಪ್ಪ ಅಂತ ಹೇಳಿದ್ರೆ ಅಸಿಟಮಪ್ರೈಡು 1 ಗ್ರಾಮ್ ಪರ್ ಲೀಟರು, ಜೊತೆಗೆ ಡೆವಲಪ್ ಇದು ಗ್ರೋತ್ ಪ್ರಮೋಟರ್ಗೆ ಇಸಾಬಿಯನ್ 2 ml per litre, fungicide ಏನಾದರೂ ಬಳಕೆ ಮಾಡೋದಾದರೆ Ridomil gold 2 gram per litre. ಇದಿಷ್ಟು ಒಂದು ಕೋಟ್ ಕೊಟ್ಟರೆ ಈ ಹಸಿರು ಸೊಳ್ಳೆ ವೈಟ್ ಪ್ಲೇ ಎಲ್ಲ ಬೇಸಿಕ್ ಇದರಲ್ಲಿ ಹತೋಟಿಯಲ್ಲಿರುತ್ತೆ. ನೆಕ್ಸ್ಟ್ ಏನಾದರೂ ನಿಮಗೆ ರಂಗೋಲಿ ಅಥವಾ ರಂಗೋಲಿ ಏನಾದರೂ ಕಾಣಿಸ್ಕೊಂಡ್ರೆ, ಗೆರೆಹುಳು ಏನಾದರೂ ಕಾಣಿಸ್ಕೊಂಡ್ರೆ ಅದಕ್ಕೆ ಬೇಕಾಗಿರೋ ಸೂಕ್ತವಾಗಿರೋ ಅಂಥದ್ದು ವರ್ಟಿಮೇಕು, ಅಬಾಮೆಕ್ಟಿನ್ನು, ಸೊ ಅದೇ ಅಬ್ಯಾಸಿನ್ ಅಂತ ಬರುತ್ತಲ್ವ ಅದು, ರಾಮೆಕ್ ಅಂತಿದೆ. ಸೊ ಅದು ಬೇಸಿಕ್ ಸ್ಟೇಜಲ್ಲಿ ಕಡಿಮೆ ಇರೋವಾಗ ಈ ಇದುಗಳನ್ನ ಬಳಕೆ ಮಾಡಿಕೊಂಡು ನೀವು ಸಮಗ್ರವಾಗಿ ರಂಗೋಲಿನ ಏನಾರ ಹತೋಟಿಯಲ್ಲಿ ಇಟ್ಕೋಬೋದು. ಸೊ ಇದಿಷ್ಟು ಒಂದು ಪುಟ್ಟದಾದ ಮಾಹಿತಿ, ಬೇಸಿಕ್ ಸ್ಟೇಜಲ್ಲಿ ಏನೇನು ಕೊಡಬೇಕು ಮತ್ತು ಯಾವ ರೀತಿ ಸಸಿನ ಅಂಟಿಸ್ಕೋಬೇಕು ಇದೆಲ್ಲ. ಸೊ ಹೋಪ್ ಮಾಹಿತಿ ಎಲ್ಲರಿಗೂ ಇಷ್ಟ ಆಗಿದೆ ಅನ್ಕೊತೀನಿ. ಮಾಹಿತಿ ಇಷ್ಟ ಆಗಿದ್ರೆ ಗೊತ್ತಲ್ವಾ, ಚಾನಲ್ ಸಬ್ಸ್ಕ್ರೈಬ್ ಮಾಡಿಕೊಂಡು ಇದಷ್ಟು ಆದಷ್ಟು ಲೈಕ್ ಮಾಡಿ, ಶೇರ್ ಮಾಡಿ. ಧನ್ಯವಾದಗಳು. ಶುಭ ದಿನ. ಟೇಕ್ ಕೇರ್. ಬಾಯ್ ಬಾಯ್. ನಮಸ್ತೆ.